ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆಯಾದಂಥ ಅಲಯನ್ಸ್ ಕ್ಲಬ್ಸ್ ಇಂಟರ್ನ್ಯಾಷನಲ್ ಇದರ ಇಂಟರ್ನ್ಯಾಷನಲ್ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ಅದಕ್ಕಿಂತ ಮುಂಚೆ ಅಲಯನ್ಸ್ ಸಂಸ್ಥೆ ಬಗ್ಗೆ ಹೇಳೋದಾದ್ರೆ, ಇದೊಂದು ಅಂತಾರಾಷ್ಟ್ರೀಯ ಸಂಸ್ಥೆ, ಸುಮಾರು ಇಪ್ಪತ್ತೇಳು ದೇಶಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಸೇವೆಯಲ್ಲಿ ಮುಂಚೂಣಿಯಲ್ಲಿರುವಂಥ ಸಂಸ್ಥೆ. ಕರ್ನಾಟಕದಲ್ಲೂ ಈಗಾಗಲೇ ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಮೈಸೂರು ಮತ್ತು ಮಂಡ್ಯದಲ್ಲಿ ಈ ವರ್ಷದಿಂದ ನಾವು ಅದನ್ನು ಪ್ರಾರಂಭ ಮಾಡಿದ್ದೇವೆ. ನಮ್ಮಲ್ಲಿ ಯಾವುದೇ ಅಂತಾರಾಷ್ಟ್ರೀಯ ಸಂಸ್ಥೆ ಆದರೂ ಕೂಡ ನಮ್ಮ ಸೇವಾ ಸಂಸ್ಥೆಗಳು ಕ್ಲಬ್ಗಳಿಗೆ ಕ್ಲಬ್ಬನ್ನು ಹೇಗೆ ನಡೆಸಬೇಕು, ಯಾವ ರೀತಿ ಇರಬೇಕು, ಪದಾಧಿಕಾರಿಗಳ ಕರ್ತವ್ಯ ಏನು, ಒಂದು ವರ್ಷದ ನಂತರ ಯಾವ ರೀತಿ ಅವರ ಪದಾಧಿಕಾರಿಗಳ ಬದಲಾವಣೆ ಆಗಬೇಕು, ಯಾವ್ಯಾವ ಒಂದು ಪುಸ್ತಕಗಳನ್ನ ನಿರ್ವಹಣೆ ಮಾಡಬೇಕು, ಇವುಗಳ ಎಲ್ಲದರ ಬಗ್ಗೆ ಒಂದು ಸ್ಕೂಲಿಂಗ್ ಗೈಡೆನ್ಸ್ ಪ್ರೋಗ್ರಾಮ್ ಅಂತೇಳಿ ಮಾಡ್ತೀವಿ. ಆ ಗೈಡೆನ್ಸ್ ಸ್ಕೂಲಿಂಗ್ ಪ್ರೋಗ್ರಾಮ್ ಇವತ್ತು ನಡೀತಾ ಇದೆ.
ಇದೊಂದು ಅಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಕ್ಲಬ್ ಏನಿದೆ, ಇದು ವಿಭಿನ್ನವಾಗಿದೆ. ಇದರ ಶುಲ್ಕ ಕಮ್ಮಿ ಇದೆ ಮತ್ತು ಯಾರು ಬೇಕಾದರೂ ಇದರ ಸದಸ್ಯರು ಆಗ್ಬೋದು. ಮತ್ತು ಅಂತಾರಾಷ್ಟ್ರೀಯಿಂದ ಭಾರತಕ್ಕೆ ಅದರ ರೆವೆನ್ಯೂ ಬರ್ತಾ ಇದೆ. ಇಷ್ಟು ದಿನ ಏನಾಗ್ತಿತ್ತು, ಬೇರೆ ಅಂತಾರಾಷ್ಟ್ರೀಯ ಸಂಸ್ಥೆಗಳು ನಮ್ಮ ದುಡ್ಡನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಕಟ್ತಾ ಇದ್ದೇವೆ ಡಾಲರ್ ಮುಖಾಂತರ. ಆದರೆ ಈ ಅಲಯನ್ಸ್ ಕ್ಲಬ್ ಆ ಥರ ಅಲ್ಲ. ಹೊರದೇಶದಲ್ಲಿ ಇರ್ತಕ್ಕಂಥ ಇಪ್ಪತ್ತು ದೇಶಗಳ ಹಣ ನಮ್ಮ ದೇಶಕ್ಕೆ ಬರ್ತಾ ಇದೆ. ಇದೊಂಥರ ಸ್ವದೇಶಿ ಅಂತಾರಾಷ್ಟ್ರೀಯ ಕ್ಲಬ್. ಇದು ಸೇವೆಯಲ್ಲಿ ಮುಂಚೂಣಿಯಲ್ಲಿದೆ. ಈಗಾಗಲೇ ಆಂಧ್ರ, ಕೇರಳ ಮತ್ತು ತಮಿಳುನಾಡಿನಲ್ಲಿ ಇದು ಹೆಚ್ಚು ಶಾಖೆಗಳನ್ನ ಹೊಂದಿದೆ. ಈಗ ಕರ್ನಾಟಕದಲ್ಲಿ ಪ್ರಬುದ್ಧ ಮಾನಕ್ಕೆ ಬರ್ತಾ ಇದೆ. ಮೈಸೂರಿನಲ್ಲಿ ಪ್ರಾರಂಭ ಆಗಿರೋದು ಹೆಚ್ಚು ಸೇವೆಗಳನ್ನ ಮಾಡಲಿಕ್ಕೆ ಅನುಕೂಲ ಆಗಿದೆ. ಜನಗಳಿಗೆ ಹೆಚ್ಚು ಹೆಚ್ಚು ಸೇವೆ ಮಾಡಬೇಕು ಅಂತ ಸದಸ್ಯರುಗಳು ಕೂಡ ಮುಂದೆ ಬರ್ತಾ ಇದ್ದಾರೆ. ಕೇವಲ ಎಂಟತ್ತು ತಿಂಗಳಲ್ಲಿ ಮೈಸೂರಿನಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಸಂಸ್ಥೆಗಳು ಪ್ರಾರಂಭ ಆಗಿರೋದು ಒಂದು ಬಹಳ ಆಶಾಭಾವನೆ ಇದೆ ನಮಗೆ. ಇನ್ನು ಮುಂದೆ ನಾವು ಮೈಸೂರು ಜನತೆಗೆ ಹೆಚ್ಚಿನ ಸೇವೆಯನ್ನು ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನಾನು ಕೊಡೋದಕ್ಕೆ ಇಷ್ಟಪಡ್ತೀನಿ.
ಈಗ ಹೊಸದಾಗಿ ಮೆಂಬರ್ ಆಗುವಂಥವ್ರಿಗೆ ಏನು ಮಾನದಂಡ ಇರುತ್ತೆ?
ನಮಸ್ಕಾರ. ಮಾನದಂಡ ಅಂದರೆ ಅವರು ಸೇವೆ ಮಾಡುವಂಥ ಒಂದು ದೃಢ ಸಂಕಲ್ಪ ಇರಬೇಕು. ಮತ್ತು ನಾವು ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಅವರು ಸಕ್ರಿಯವಾಗಿ ಭಾಗವಹಿಸಬೇಕು. ಮತ್ತು ಅವರ ಎಲ್ಲಿ ಆ ಸಂಸ್ಥೆ ಇರ್ತದೆ, ಆ ಸೊಸೈಟಿಗೆ ಏನು ಬೇಕು ಅನ್ನೋದನ್ನು ಅವ್ರು ಹೇಳಿದ್ರೆ ನಾವು ಸಂಪನ್ಮೂಲ ವ್ಯಕ್ತಿಗಳನ್ನ ಹಿಡಿದು ಅವ್ರ ಮುಖಾಂತರ ಆ ಬಡಾವಣೆಗೆ ಅಥವಾ ಆ ಜಾಗಕ್ಕೆ, ಆ ಶಾಲೆಗೆ ಏನು ಬೇಕು ಆ ಸವಲತ್ತುಗಳನ್ನ ಕೊಡಿಸೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ನಮ್ಮ ಅಲಯನ್ಸ್ ಕ್ಲಬ್ನ ಹೆಡ್ ಕ್ವಾರ್ಟ್ರ್ ಬಂದು ದೆಹಲಿನಲ್ಲಿದೆ. ಸಾವಿರಾರು ಸಂಸ್ಥೆಗಳು ಈಗಾಗಲೇ ಜನಸಾಮಾನ್ಯರ ಸೇವೆಗೆ ಸೇವೆ ಮಾಡಿಕೊಂಡು ಈಗಾಗಲೇ ಸಾಕ್ತಾ ಇದ್ದಾವೆ. ಇಲ್ಲಿ ನಮ್ಮ ಮೈಸೂರು ಮತ್ತು ನಮ್ಮ ಮಂಡ್ಯದಲ್ಲಿ ಪ್ರಥಮವಾಗಿ ಒಂದು ಎರಡು ಜಿಲ್ಲೆಗಳನ್ನು ನಾವು ಲೋಕಾರ್ಪಣೆ ಮಾಡ್ತಕ್ಕಂಥ ಅಲಯನ್ಸ್ ಕ್ಲಬ್ನ ಜಿಲ್ಲೆಗಳನ್ನು ಲೋಕಾರ್ಪಣೆ ಮಾಡ್ತವಂಥ ಕೆಲಸವನ್ನು ಇವತ್ತು ನಾವು ಇಲ್ಲಿ ಮಾಡ್ತಾಯಿದ್ದೇವೆ ಕಲ್ಯಾಣಿ ಹೋಟೆಲ್ನಲ್ಲಿ. ಮಂಡ್ಯದಲ್ಲಿ ಒಟ್ಟು ಹನ್ನೆರಡು ಕ್ಲಬ್ಬು, ಮೈಸೂರಿನಲ್ಲಿ ಇಪ್ಪತ್ತ್ನಾಲ್ಕು ಕ್ಲಬ್ಬು, ಒಟ್ಟು ಮೂವತ್ತಾರು ಕ್ಲಬ್ಗಳನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ಮತ್ತು ನಾವು ಇನ್ನೂ ಹೆಚ್ಚು ಮಂಡ್ಯದಲ್ಲಿ ಒಂದು ಇಪ್ಪತ್ತೈದು, ಮೈಸೂರಿನಲ್ಲಿ ಒಂದು ಐವತ್ತು ಕ್ಲಬ್ಗಳನ್ನು ಮಾಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಯಾವುದೇ ಅಲಯನ್ಸ್ ಅಂತಂದರೆ ಕನ್ನಡದಲ್ಲಿ ಹೊಂದಾಣಿಕೆ ಅಂತ ಅರ್ಥ. ಈ ಅಲಯನ್ಸ್ ಕ್ಲಬ್ ಅಂತಂದರೆ ಹೊಂದಾಣಿಕೆ ಮುಖಾಂತರ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಅಂತ ಅಂತ ಅರ್ಥ. ನಾವು ನಮ್ಮ ಅಲಯನ್ಸ್ ಮುಖಾಂತರ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೆ ಒಂದು ಸೇವೆಯ ಕಾರ್ಯವನ್ನು ತಲುಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಇವತ್ತು ಪ್ರಾರಂಭ ಮಾಡ್ತಾಯಿದ್ದೇವೆ. ಹೆಚ್ಚು ಒಬ್ಬ ಸದಸ್ಯರಿಗೆ ಸುಮಾರು ಐನೂರು ರೂಪಾಯಿ ಒಂದು ವರ್ಷಕ್ಕೆ ಫೀಸ್ ಇರುತ್ತೆ. ಫೀಸು ಕೂಡ ಕಡಿಮೆ, ಐನೂರು ರೂಪಾಯಿ ಕೊಟ್ಟು ಯಾರು ಒಳ್ಳೆಯವರು, ಸೇವಾ ಮನೋಭಾವನೆ ಉಳ್ಳವರು ಮಾತ್ರ ಈ ಅಲಯನ್ಸ್ ಸಂಸ್ಥೆಯ ಸದಸ್ಯರಾಗಿ ಸೇರ್ಕೋಬೋದು. ಸುಮ್ಮನೆ ಏನಕ್ಕೋ ಇಲ್ಲಿ ಟೈಮ್ ಪಾಸಿಗೆ ಬರ್ತಕ್ಕಂಥ ಸಂಸ್ಥೆಗಳಲ್ಲ ಇವೆಲ್ಲ, ಹುಟ್ಟು ಸೇವಾ ಸಂಸ್ಥೆಗಳು. ಇಲ್ಲಿ ಬೆಳಗಾಗಿದ್ದು ನಿರಂತರವಾಗಿ ಸೇವಾ ಕಾರ್ಯಕ್ರಮಗಳಷ್ಟೇ ನಡೀತಕ್ಕಂಥದ್ದು. ಹಾಗಾಗಿ ಸೇವಾ ಕಾರ್ಯಕ್ರಮಗಳಲ್ಲಿ ಯಾರು ಆಸಕ್ತಿ ಇದ್ದಾರೆ ಅವರು ಈ ಅಲಯನ್ಸ್ ಕ್ಲಬ್ಗೆ ಬಂದು ಪ್ರತಿಯೊಬ್ಬ ಮೆಂಬರು ಒಂದು ವರ್ಷಕ್ಕೆ ಐನೂರು ರೂಪಾಯಿಗಳು ಸೇವಾ ಶುಲ್ಕ ಇರುತ್ತೆ. ಆ ಸೇವಾ ಶುಲ್ಕ ಕೊಟ್ಟರೆ ಯಾರೇ ಸೇವಾ ಮನೋಭಾವನೆಯುಳ್ಳ ವ್ಯಕ್ತಿಗಳು ಕೂಡ ಈ ಸಂಸ್ಥೆಯ ಸದಸ್ಯರಾಗಿ ಸೇರ್ಕೋಬೋದು ಅಂತ ಹೇಳ್ತಾ, ಈ ಸಂಸ್ಥೆ ಯಶಸ್ವಿಯಾಗಿ ಆಗಲಿ ಅಂತೇಳಿ ನಾವು ಕೂಡ ಶುಭ ಹಾರೈಸಿ ಇವತ್ತು ಇಲ್ಲಿ ಪ್ರಾರಂಭ ಮಾಡಿದ್ದೇವೆ.